ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಸ್ಫೂರ್ತಿ. ನಾವಿವತ್ತು Mindful eating ಅಥವಾ ಪ್ರಜ್ಞಾಪೂರ್ವಕ ಆಹಾರ ಸೇವನೆ ಅಂದರೆ ಏನು ಅಂತ ನೋಡ್ತಾ ಬರೋಣ. ಸೊ ಪ್ರಜ್ಞಾಪೂರ್ವಕ ಆಹಾರ ಸೇವನೆ ಅಂದರೆ ನಾವು ಆಹಾರವನ್ನು ಸಂತೋಷವಾಗಿ ಅನುಭವಿಸಿ ತಿನ್ನುವುದು ಅಥವಾ ಮುಂಜಾಗರೂಕತೆಯಿಂದ ಆಹಾರ ಸೇವನೆಯನ್ನು ಮಾಡೋದನ್ನ ನಾವು ಪ್ರಜ್ಞಾಪೂರ್ವಕ ಆಹಾರ ಸೇವನೆ ಅಥವಾ Mindful eating ಅಂತ ಕರಿತೀವಿ. ಸೊ ಇದರಿಂದ ಆಗುವ ಉಪಯೋಗಗಳೇನು ಅಂತಂದರೆ, ನಮ್ಮ ಹಸಿವನ್ನು ಸರಿಯಾದ ಸಮಯಕ್ಕೆ ಹಸಿವಾಗೋದನ್ನು, ಅಂದರೆ ಒಂದು ಟೈಮ್ ಬ್ಯಾಲೆನ್ಸ್ನ ಮಾಡ್ತಾ ಬರುತ್ತೆ. ಇದು ಒಂದು ರೂಟೀನ್ನ ಸಿಸ್ಟಮ್ಯಾಟಿಕ್ ಆಗಿ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಲ್ಲದೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ಆಹಾರವನ್ನು ಸೇವನೆ ಮಾಡಿದಾಗಲೂ ಕೂಡ ನಮಗೆ ತೃಪ್ತಿಯನ್ನು ಕೊಡುತ್ತೆ. ಸೊ ಈ ರೀತಿ Mindful eating ಹೇಗೆ ಮಾಡೋದನ್ನು ಅಂತ ನಾನು ಹೇಳ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಹಸಿವನ್ನು ನೀಗಿಸ್ಲಿಕ್ಕೆ ಮತ್ತು ಸ್ವಲ್ಪ ಬೇಗನೆ ತೃಪ್ತಿಯನ್ನು ನೀಡೋದ್ರಲ್ಲಿ ಇದು ಸಹಾಯವನ್ನು ಮಾಡುತ್ತೆ. ಸೊ ಇದಲ್ಲದೆ ನಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತೆ. ಸೊ ಹೇಗಪ್ಪ Mindful eating ಬಂದುಬಿಟ್ಟು ಆತ್ಮಸ್ಥೈರ್ಯವನ್ನು ಹೇಗೆ ಹೆಚ್ಚಿಸುತ್ತೆ ಅಂತಂದರೆ, ನಾವು ನಮ್ಮ ಪೂರ್ತಿ ಗಮನವನ್ನು ಆಹಾರದ ಮೇಲೆ ನಾವು ಇಟ್ಟಾಗ ಅಂದರೆ ನಾವು ನಮ್ಮ ಆಹಾರವನ್ನು ನಾವು ಗೌರವಿಸಿ ತಿನ್ನುವಾಗ ನಮಗೊಂದು ಖುಷಿ ಕೊಡುತ್ತೆ. We are respecting ಅಂತ ಹೇಳ್ಬಿಟ್ಟು ನಾವು ಒಬ್ಬರಿಗೆ ಗೌರವ ಕೊಟ್ಟಾಗ ನಮ್ಮಲ್ಲಿ ಒಂದು ಚೈತನ್ಯವನ್ನು ತುಂಬುತ್ತೆ. ಅದೇ ರೀತಿ ನಾವು Mindful eating ಮಾಡುವಾಗ ಆಹಾರವನ್ನು ಗೌರವಿಸೋದ್ರಿಂದ ನಮ್ಮಲ್ಲಿರುವಂತಹ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ಬೋದು. ಸೊ ಇದಲ್ಲದೆ ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಹೇಗೆ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಅಂದರೆ, ನಾವು ನಮ್ಮ ಆಹಾರ ಸೇವನೆಯಲ್ಲಿ ನಾವು ಪ್ರಜ್ಞಾಪೂರ್ವಕವಾಗಿ, ಅಂದರೆ ಜಾಗರೂಕತೆಯಿಂದ, ಮುಂಜಾಗರೂಕತೆಯಿಂದ ಆಹಾರ ಸೇವನೆಯನ್ನು ಮಾಡ್ತಾ ಇರೋದ್ರಿಂದ ನಾವು ಎಷ್ಟು ಪ್ರಮಾಣದಲ್ಲಿ ತಿಂತೀವಿ, ಯಾವ ರೀತಿ ಆಹಾರವನ್ನು ತಿಂತೀವಿ ಅನ್ನೋದು ನಮ್ಮ ಗಮನದಲ್ಲಿ ಆಟೋಮೆಟಿಕ್ಕಾಗಿ ಬರುತ್ತೆ. ಸೊ ಅದಕ್ಕಾಗಿ ನಾವು Mindful eating ಮಾಡೋದು ತುಂಬಾ ಒಳ್ಳೆಯದಂತ ಹೇಳ್ತೀವಿ. ಸೊ ಹೀಗೆ ನಾವು ತೂಕವನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಸೊ ಇದಲ್ಲದೆ ಆಹಾರದ ಮೇಲೆ ಕೂಡ ನಮ್ಮ ಗೌರವ ಹೆಚ್ಚಾಗುತ್ತೆ. ಸೊ ನಾವು ಏನು ಮಾಡ್ತೀವಿ ಅಂದರೆ, ಸಾಮಾನ್ಯವಾಗಿ ಆ ಫುಡ್ ನೋಡಿದಾಗ ನಮಗೆ ಅದಿಷ್ಟ ಆಗೋದಿಲ್ಲ, ಸೊ ಅದು ಚೆನ್ನಾಗಿಲ್ಲ. ಈಗ ಸಾಮಾನ್ಯವಾಗಿ ಕೆಲವೊಂದು ಆಹಾರವನ್ನು ತಯಾರಿಸಿದಾಗ ಇದು ಚೆನ್ನಾಗಿ ಮಾಡಿಲ್ಲ. ಸೊ ಈ ರೀತಿ ನಾವು ಫೀಡ್ಬ್ಯಾಕ್ಸ್ನ ನಾವು ಕೊಡ್ತಾ ಇರಬೇಕಾದ್ರೆ ಏನಾಗುತ್ತೆ, ಆಟೋಮೆಟಿಕಲಿ ನಮ್ಮ ದೇಹದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್, ಅಂದರೆ ನಮ್ಮ ನೆಗೆಟಿವ್ ಥಾಟ್ಸ್ ನಮ್ಮ ದೇಹದ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. ಸೊ ನೆಗೆಟಿವ್ ಹಾರ್ಮೋನ್ಸ್ ಬಾಡಿಯಲ್ಲಿ ಉತ್ಪಾದನೆ ಆದಾಗ ಈ ಸ್ಟ್ರೆಸ್ ರಿಯಾಕ್ಷನ್ ನಮ್ಮ ಬಾಡಿಲಾಗಿ ಈ ರೀತಿಯಾಗಿ ಅನಾರೋಗ್ಯಕ್ಕೆ ಕೂಡ ಕಾರಣ ಆಗುತ್ತೆ. ಅಂದರೆ ಇದು ಮೈಲ್ಡ್ ಫಾರ್ಮಲ್ಲಿ ಆಗ್ತಾ ಇರುತ್ತೆ, ಬಟ್ ನಮಗೆ ಗೊತ್ತಿರಲ್ಲ. ಇದೇ ರೀತಿ day by day, day by day ಆದಾಗ at the end of the time negative impact ಬೀಳೋದ್ರಿಂದ ಕೂಡ ಹೆಲ್ತ್ ಇಶ್ಯೂಸ್ ನಾವು ನೋಡ್ತಾ ಹೋಗ್ತೀವಿ. ಸೊ ಈ Mindful eating ನ ಮಾಡೋದ್ರಿಂದ ಈ ಸ್ಟ್ರೆಸ್ ರಿಲೀಫ್ ಕೂಡ ಮಾಡ್ತಾ ಹೋಗ್ಬೋದು. ಯಾಕಂದರೆ ನಾವು ಆಹಾರ ಸೇವನೆಯನ್ನು ಮಾಡುವಾಗ, ಅಂದರೆ Mindful eating ಹೇಗೆ ಮಾಡಬೇಕಂತ ಹೇಳ್ತೀನಿ, ಆವಾಗ ನಿಮ್ಗೆ ಯಾಕೆ ಇದೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಒಂದು ಸ್ಟ್ರೆಸ್ ರಿಲೀಫ್ ಅಂದರೆ ನಾವು ನಿಧಾನಗತಿಯಲ್ಲಿ ಸೇವನೆ ಮಾಡೋದ್ರಿಂದ ಅಥವಾ ಆಹಾರವನ್ನು ಎಂಜಾಯ್ ಮಾಡ್ತಾ ನಾವು ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಹ್ಯಾಪಿ ಹಾರ್ಮೋನ್ಸ್ಗಳು ಸೆಕ್ರೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಸೆರೆಟೋನಿನ್, ಆಕ್ಸಿಟೋಸಿನ್ ಅಥವಾ ಡೋಪಮಿನ್, ಈ ರೀತಿ ಹಾರ್ಮೋನ್ಸ್ಗಳು ಸೆಕ್ರೇಟ್ ಆಗೋದ್ರಿಂದ ನಮಗೆ ಒಂದು ಖುಷಿಯ ಅನುಭವವನ್ನು ಸಿಗುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯ ಟೆನ್ಷನ್ ಇದ್ದಲ್ಲಿ ಕೂಡ ಆ ಊಟ ಮಾಡೋ ಸಮಯದಲ್ಲಿ ಸಮ್ ಆಫ್ the ಹ್ಯಾಪಿನೆಸ್ ಸಿಗೋದ್ರಿಂದ ನಾವು ಆಟೋಮೆಟಿಕಲಿ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ಕೆಲವರು ಏನು ಮಾಡ್ತೀವಿ ಅಂದರೆ, ನಮಗೆ ಇಷ್ಟವಾದ ಆಹಾರವನ್ನು ಸೇವನೆ ಮಾಡಿದಾಗ ನಮಗೆ ಎಷ್ಟು ಖುಷಿ ಆಗುತ್ತೆ. ಸೊ ಅದೇ ರೀತಿ ಪ್ರತಿ ಆಹಾರವನ್ನು ನಾವು ಪ್ರಜ್ಞಾಪೂರ್ವಕ ಆಹಾರ ಸೇವನೆ ಮಾಡೋದ್ರಿಂದ ನಾವು ಈ ರೀತಿ ಸ್ಟ್ರೆಸ್ ರಿಲೀಫ್ನ ಕೂಡ ಮಾಡ್ತಾ ಹೋಗ್ಬೋದು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೇಳ್ಬೋದು, ಏನು ಈ Mindful eating ಅಂದರೆ ನಾವು ಹೇಗೆ ಮಾಡ್ತಾ ಹೋಗಬೇಕು ಅಂತೇಳಿ ಕೇಳ್ಬೋದು. ಸೊ ಆಹಾರ ಸೇವನೆಯನ್ನು ಮಾಡುವಾಗ ನಾವು ಕಂಫರ್ಟಬಲ್ ಪೊಸಿಷನಲ್ಲಿ ಕೂತ್ಕೊಳ್ಬೇಕು. ಯಾವುದೇ ರೀತಿಯ ಟೆನ್ಷನ್ಸ್ಗಳು ಅಥವಾ ಬೇರೆ ಒಂದು ಕೆಲಸ ಆಗಿರ್ಬೋದು, ಯಾವುದೇ ಒಂದು ಯೋಚನೆಗಳಾಗಿರ್ಬೋದು, ಇದ್ರ ಬಗ್ಗೆ ನಾವು ಆಹಾರ ಸೇವನೆಯನ್ನು ಮಾಡುವಾಗ ನಾವು ಮಾಡ್ತಾ ಹೋಗಬಾರ್ದು. ಒಂದು ಆಹಾರ ಸೇವನೆ ಕೂಡ ಒಂದು ತಪಸ್ಸು ಅಂತಲೇ ಹಿಂದಿನ ಕಾಲದವರು ಹೇಳ್ತಾ ಇದ್ರು. ಸೊ ಹಾಗಾಗಿ ಬ್ರಹ್ಮ ಬಂದರೂ ಊಟದಿಂದ ಎದೊಳ್ಬಾರ್ದು ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಊಟ ಮಾಡುವಾಗ ನಾವು ಗಮನವನ್ನು ಬೇರೆ ಕಡೆ ಹರಿಸ್ಬಾರ್ದು. ಸಾಮಾನ್ಯವಾಗಿ ಹಿಂದಿನವರೆಲ್ಲ ಏನು ಮಾಡ್ತಾರೆ ಅಂದರೆ, ತುಂಬ ಟೈಮ್ ಶಾರ್ಟೇಜ್ ಇರೋದ್ರಿಂದ ಹರಿಯಾಗಿ ಊಟವನ್ನು ಮಾಡುವಂಥದ್ದು, ಅಥವಾ TV ಗ್ಯಾಜೆಟ್ಸ್ಗಳನ್ನು ನೋಡುವಂಥದ್ದು, ಮೊಬೈಲ್ನ ಸ್ಕ್ರೋಲ್ ಮಾಡ್ತಾ ಇರೋವಂಥದ್ದು, ಅಥವಾ ಗೇಮ್ಸ್ಗಳನ್ನು ನೋಡ್ತಾ ಇರೋವಂಥದ್ದು, ಮಾತಾಡ್ತಾ ಇರೋದು, ನೆಗೆಟಿವ್ ಆಗಿ ಬೇರೆಯವ್ರ ಬಗ್ಗೆ ಮಾತಾಡೋದು, ಇಲ್ಲ ಅಂತಂದರೆ ಸೊ ಈ ರೀತಿ ಹಲವಾರು ಚಟುವಟಿಕೆ. ಈ ಫುಡ್ ಅನ್ನೋದೊಂದು ನೆಗ್ಲೆಕ್ಟ್ ಮಾಡಿರೋಂತಹ ಒಂದು ಪಾರ್ಟ್ ಆಫ್ the life ಆಗಿಬಿಟ್ಟಿದೆ ಎಲ್ಲರ ಜೀವನದಲ್ಲೂ ಕೂಡ. ಸೊ ಇದನ್ನು ನಾವು ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು Mindful eating ಮಾಡೋದ್ರಿಂದ ನಮ್ಮ ದೇಹಕ್ಕೆ ಹಲವಾರು ರೀತಿಯ ಹೆಲ್ತ್ ಬೆನಿಫಿಟ್ಸ್ಗಳನ್ನು ನಾವು ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ಇದಲ್ಲದೆ ಕುತ್ಕೊಳ್ಳೋದೊಂದು ಪೊಸಿಷನ್ ಆದರೆ ನಮ್ಮ ಮೈಂಡ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇನ್ನೂ ಒಂದು ಬಂದು ನಾವು ಆಹಾರ ಸೇವನೆಯನ್ನು ಮಾಡುವಾಗ ನಮ್ಮ ಪ್ಲೇಟ್ ಹೇಗಿರಬೇಕು ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ನಾವು ತಗೊಳ್ಳುವಂಥ ಪೋರ್ಷನ್, ನಾವು ಆಹಾರವನ್ನು ಸರ್ವಿಂಗ್ ಏನು ಮಾಡ್ಕೊಂಡಿರ್ತೀವಿ ಅಂದರೆ ತಟ್ಟೆಯಲ್ಲಿ ಹಾಕ್ಕೊಂಡಂಥ ಆಹಾರವನ್ನು ಮನಸ್ಫೂರ್ತಿಯಾಗಿ ತಿನ್ನಬೇಕು ಅಂತ ಹೇಳ್ತೀವಿ. ಸೊ ಅದರಲ್ಲಿರುವಂತಹ ರುಚಿ, ಅದರಲ್ಲಿರುವಂಥ ಫ್ಲೇವರ್ ಅಥವಾ ಅದರ ಆಕಾರ, ಅದರ ಬಣ್ಣ, ಮತ್ತು ಅದು ಕೆಲವೊಂದು ಹಣ್ಣು ಅಥವಾ ತರಕಾರಿಗಳ ಸೇವನೆಯನ್ನು ಮಾಡುವಾಗ ಅಥವಾ ಕೆಲವೊಂದು ರೆಸಿಪೀಸ್ಗಳನ್ನು ನಾವು ತಿನ್ನುವಾಗ ಅದರಲ್ಲಿ ಉಂಟಾಗುವಂಥ ಶಬ್ದಗಳನ್ನು ನಾವು ಎಂಜಾಯ್ ಮಾಡಬೇಕು. ಈ ಎಲ್ಲದನ್ನು ಎಂಜಾಯ್ ಮಾಡಿದಾಗ ನಮ್ಮ ದೇಹದಲ್ಲಿ ಒಂದು ಆಟೋಮೆಟಿಕ್ಕಾಗಿ ನಾನು ಆಗಲೇ ಹೇಳ್ದಂಗೆ ಹ್ಯಾಪಿ ಹಾರ್ಮೋನ್ಸ್ಗಳು ಅಥವಾ ಖುಷಿಯನ್ನು ನೀಡುವಂತಹ ಹಾರ್ಮೋನ್ಸ್ಗಳು ಉತ್ಪತ್ತಿಯಾಗೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸೊ ಇದಲ್ಲದೆ ನಮ್ಮ ಜೀರ್ಣಕ್ರಿಯೆಯು ಚೆನ್ನಾಗಿ ಆಗ್ತಾ ಹೋಗುತ್ತೆ. ನಾವು ಈ ಮೈಂಡ್ಫುಲ್ ಈಟಿಂಗಲ್ಲಿ ಏನು ಮಾಡಬೇಕು ಅಂದರೆ, ಇದನ್ನು ಅನುಭವಿಸ್ತಾ ತಿಂತಾ ಇರುವಾಗ ನಾವು ಏನು ಮಾಡ್ತೀವಿ ಅಂತಂದರೆ, ನಿಧಾನವಾಗಿ ಅದನ್ನು ಚೀವ್ ಮಾಡೋದಾಗಿರ್ಬೋದು ಅಥವಾ ನಿಧಾನವಾಗಿ ಅಗದು ಅದನ್ನು ನುರಿಸಿ ನಾವು ಆಹಾರವನ್ನು ಸೇವನೆ ಮಾಡ್ತೀವಿ. ಸೊ ಹೀಗಾಗಿ ಏನಾಗುತ್ತೆ, ನಮ್ಮ ಜೀರ್ಣಕ್ರಿಯೆಯು ಚೆನ್ನಾಗಿ ಆಗುತ್ತೆ. ಸೊ ನಾವು ಬೇಗ ಬೇಗ ತಿನ್ನೋದ್ರಿಂದ ಏನಾಗುತ್ತೆ, ಅದು ಗ್ಯಾಸ್ಟ್ರಿಕ್ ಜ್ಯೂಸ್ಗಳೊಂದಿಗೆ ಅಥವಾ ನಮ್ಮ ಡೈಜೆಸ್ಟಿವ್ ಜ್ಯೂಸ್ಗಳೊಂದಿಗೆ ಪ್ರಾಪರಾಗಿ ಆಹಾರ ಮಿಕ್ಸ್ ಆಗೋದಿಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಇಂಡೈಜೆಷನ್ಗಳು, ಬ್ಲೋಟಿಂಗು, ಗ್ಯಾಸ್ಟ್ರೈಟಿಸ್ ಈ ಥರ ಸಮಸ್ಯೆಗಳನ್ನು ಸಾಮಾನ್ಯವಾಗಿ ನಾವು ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ Mindful eating ಈ ಸಿಂಪಲ್ ಗ್ಯಾಸ್ಟ್ರೈಟಿಸ್ ಮತ್ತು ಬ್ಲೋಟಿಂಗ್ ಅಥವಾ ಗ್ಯಾಸ್ ಪ್ರಾಬ್ಲಮ್, ಕಾನ್ಸ್ಟಿಪೇಷನ್ ಇದೆಲ್ಲದನ್ನು ಕಮ್ಮಿ ಮಾಡಲಿಕ್ಕೆ Mindful eating ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದಲ್ಲದೆ ಪೋರ್ಷನ್ ಸೈಜ್ ಅಂತ ಹೇಳಿದೆ ನಾನು. ಸೊ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ನಾವು ಎಷ್ಟು ಹಾಕ್ಕೊಂಡಿರ್ತೀವಿ ಅದನ್ನು ಪೂರ್ತಿ ಕಂಪ್ಲೀಟಾಗಿ ಎಂಜಾಯ್ ಮಾಡಿ ತಿಂದ ಮೇಲೆ ನೆಕ್ಸ್ಟ್ ಸರ್ವಿಂಗ್ಸ್ಗೆ ಹೋಗಿ. ಸೊ ನೀವು ನಿಮ್ಮನ್ನು ತೃಪ್ತಿಗೊಳಿಸದೆ ಇದರಲ್ಲಿ ಚೆನ್ನಾಗಿಲ್ಲ, ಓಕೆ ಅದು ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಇನ್ನಷ್ಟು ನೀವು ನಿಮ್ಮನ್ನು ನೀವು ಡಸ್ಟ್ಬಿನ್ ಮಾಡ್ಕೊಳ್ಬೇಡಿ. ಅದು ಉಳಿತಾ ಇದೆ, ಸೊ ಅದು ವೇಸ್ಟ್ ಆಗ್ತಿದೆ. ಸೊ ಈ ರೀತಿ ನಾವು ಕ್ಯಾಲೋರೀಸ್ನ ಡಂಪ್ ಮಾಡಿಕೊಂಡು ಅದರಿಂದ ಇನ್ನೊಂದು ಅನ್ಹೆಲ್ತಿ ವೇನಲ್ಲಿ ನಾವು ರೂಟೀನ್ನ ಫಾಲೋ ಮಾಡೋದು ಬೇಡ. ಸೊ ಪ್ರಿಪ್ರೇಷನ್ ಮಾಡುವಾಗಲೂ ಅಷ್ಟೇ, ಸ್ವತಃ ಬೆಳೆದಂತಹ ಆಹಾರ ಅಂದರೆ ನೀವೇ ನಿಮ್ಮ ಆಹಾರವನ್ನು ಬೆಳೆಸ್ಕೊಳ್ಳಿ. ಸಾಧ್ಯವಾದಷ್ಟು ಎಷ್ಟು ಪ್ರಮಾಣದಲ್ಲಾಗುತ್ತೆ ಅಷ್ಟು ಪ್ರಮಾಣದಲ್ಲಿ ನಿಮ್ಮ ಆಹಾರವನ್ನು ನೀವು ಬೆಳೆಸ್ಕೊಂಡು ನೀವೇ ಸ್ವತಃ ತಯಾರಿಸಿ ಅದರ ರುಚಿಯನ್ನು ನೀವೇ ಆಸ್ವಾದಿಸಿದಾಗ ಅದು ಒಂದು Mindful eating ಅಂತ ನಾವು ಕರಿತಾ ಹೋಗ್ತೀವಿ. ಸೊ ಇದಲ್ಲದೆ ನಾವು ತಟ್ಟೆಯಲ್ಲಿ ಹಾಕ್ಕೊಂಡಂತಹ ಪೂರ್ತಿ ಆಹಾರವನ್ನು ನಾವು ಕಂಪ್ಲೀಟ್ ಮಾಡಬೇಕು, ಅಂದರೆ ಎಕ್ಸ್ಟ್ರಾ ಸರ್ವಿಂಗ್ಸ್ನ ನಾವು ಮಾಡ್ಕೊಳ್ಬಾರ್ದು. ಸೊ ಹೀಗೆ ಕೂಡ ಕ್ಯಾಲೋರಿ ಕಮ್ಮಿ ಮಾಡ್ತಾ ಬರೋದ್ರಿಂದ ನಾವು ಏನು ಮಾಡ್ಬೋದು ಅಂತಂದರೆ ತೂಕವನ್ನು ಕೂಡ ಕಮ್ಮಿ ಮಾಡ್ಕೊಳ್ಬೋದು. ಸೊ ಹೀಗೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಹಾಗೆಯೇ ಆಹಾರ ವೇಸ್ಟ್ ಆಗೋದನ್ನು ಕೂಡ ನಾವು ತಡೆಗಟ್ಬೋದು. ಎಷ್ಟೋ ಜನಕ್ಕೆ ಸಾಮಾನ್ಯವಾಗಿ ಆಹಾರ ಕೂಡ ಸಿಗ್ತಾ ಇರೋಲ್ಲ. ಸೊ ಇದನ್ನು ಕೂಡ ನಾವು ಬ್ಯಾಲೆನ್ಸ್ ಮಾಡ್ಬೋದು. ಸೊ ಇದೊಂಥರ ಎಕೋಸಿಸ್ಟಮ್ ಬ್ಯಾಲೆನ್ಸಿಂಗ್ ಅಂತಲೇ ಹೇಳ್ಬೋದು. ಇದು ಸ್ಟ್ರೆಸ್ ಕಮ್ಮಿ ಮಾಡುತ್ತೆ. ಸೊ ಅದಲ್ಲದೆ ನಮ್ಮನ್ನು ನಾವು ಒಂದು ಚೈತನ್ಯ ಭರಿತ ಜೀವನವನ್ನು ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ಕೂಡ ಒಳ್ಳೆಯ ರೀತಿಯ ಆಹಾರವನ್ನು ಸೇವನೆ ಮಾಡೋದು. ಏನಪ್ಪ ಹೇಳ್ತೀವಿ ಅಂದರೆ, what we eat we become ಅಂತ ಇಂಗ್ಲೀಷ್ ಒಂದು ಪ್ರೋವರ್ಬ್ ಇದೆ. ನಾವು ಏನು ತಿಂತೀವಿ ಅದೇ ರೀತಿ ನಾವು ಕಾಣಿಸ್ಕೊಳ್ತೀವಿ ಅಂತ. ಅಂದರೆ ನಮ್ಮ ಹಾವಭಾವ ಅಥವಾ ನಮ್ಮ ಬಿಹೇವಿಯರ್ಸ್ ಏನಿದೆ, ನಾವು ಏನು ಆಹಾರವನ್ನು ಸೇವನೆ ಮಾಡ್ತೀವಿ ನಮ್ಮ ಬಿಹೇವಿಯರ್ಸ್ ಕೂಡ ಹಾಗೇ ಇರುತ್ತೆ. ನಾವು ನೆಗೆಟಿವ್ ಫುಡ್ಸ್ಗಳನ್ನು ತೊಗೊಂಡಾಗ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತೀವಿ, ನಾವು ಪಾಸಿಟಿವ್ ಫುಡ್ಸ್, ಇದನ್ನು ನಮ್ಮ ayurveda ಶಾಸ್ತ್ರ ಅಥವಾ ನಮ್ಮ ಪೂರ್ವಜರು ಏನು ಹೇಳಿದ್ದಾರೆ, ಸಾತ್ವಿಕ ಆಹಾರ, ಈ ರೀತಿ ಆಹಾರವನ್ನು ಕೂಡ ವಿಂಗಡಿಸಿದ್ದಾರೆ. ಸಾತ್ವಿಕ ಆಹಾರ, ತಾಮಸಿಕ ಆಹಾರ ಅಥವಾ ರಾಜಸಿಕ ಆಹಾರ ಅಂತ ಹೇಳ್ಬಿಟ್ಟು. ನಾವು ಆದಷ್ಟು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿದಾಗ ನಮ್ಮ ಗುಣಗಳು ಕೂಡ ಸಾತ್ವಿಕವಾಗಿ ಇರುತ್ತೆ. ಸೊ ಹಾಗಾಗಿ ನಾವು ಯಾವ ರೀತಿ ಆಹಾರವನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ Mindful eating ನಲ್ಲಿ. ಸೊ ನಾವು ತಿನ್ನುವಂತಹ ಜಾಗ ಕೂಡ ಪೀಸ್ಫುಲ್ ಆಗಿರುವಂತಹ ಜಾಗದಲ್ಲಿ ಇರಬೇಕು. ಸೊ ಸಾಮಾನ್ಯವಾಗಿ ಎಲ್ರಿಗೂ ಆಗಲ್ಲ, ಬಟ್ ಆದಷ್ಟು ಅಟ್ಲೀಸ್ಟ್ ಮಿನಿಮಮ್ 10% ಇಂಪ್ಲಿಮೆಂಟ್ ಮಾಡಿದ್ರು ಎಷ್ಟೋ ಹೆಲ್ತ್ ಬೆನಿಫಿಟ್ಸ್ಗಳು ನಮಗೆ ಸಿಗ್ತಾ ಹೋಗುತ್ತೆ. ಸೊ ಏನೆಲ್ಲ ಮಾಡಬಾರ್ದು Mindful eating ಟೈಮಲ್ಲಿ ಅಂದರೆ, ಎಗೇನ್ ಮೈಂಡು ಡಿಸ್ಟರ್ಬ್ ಸ್ಟೇಟಲ್ಲಿ ಇರಬಾರ್ದು, ಯಾವುದೇ ರೀತಿ ನೆಗೆಟಿವ್ ಎಮೋಷನ್ಸ್ ಇರಬಾರ್ದು. ಅದಲ್ಲದೆ ಗ್ಯಾಜೆಟ್ಸ್ಗಳ ಯೂಸ್ನ ನಾವು ತುಂಬ ಆದಷ್ಟು ಅವಾಯ್ಡ್ ಮಾಡಬೇಕು. ಇದಲ್ಲದೆ ಓವರ್ ಈಟಿಂಗ್ ಅಂತ ಏನು ಕರಿತೀವಿ, ಅದು ಓವರ್ ಸರ್ವಿಂಗ್ ಮಾಡ್ಕೊಳ್ಳೋವಂಥದ್ದು, ಓವರ್ ಈಟಿಂಗ್ನ ನಾವು ಸಾಧ್ಯವಾದಷ್ಟು ಅವಾಯ್ಡ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಇದಲ್ಲದೆ ಮೇಯ್ನಾಗಿ ನಾವು ಪ್ರಿಪ್ರೇಷನ್ಸ್ ಟೈಮ್ನಲ್ಲೂ ಪ್ರಿಪ್ರೇಷನ್ ಪ್ರೋಸೆಸ್ನ ಕೂಡ ನಾವು ಸಾಧ್ಯವಾದಷ್ಟು ಕಡಿಮೆ ಇದರಲ್ಲಿ, ಅಂದರೆ ಏನು ಹೇಳ್ತೀವಿ ಅಂತಂದರೆ, ಮುಂಚೆ ಎಲ್ಲ ಆಹಾರವನ್ನು ತಯಾರು ಮಾಡುವಾಗ ಒಳ್ಳೆ ಮನಸ್ಸಿನಿಂದ ತಯಾರು ಮಾಡಿದ್ರೆ ಅದು ಅಷ್ಟೇ ರುಚಿಯಾಗಿ ಬರುತ್ತೆ ಅಂತ ಮುಂಚೆ ಎಲ್ಲ ಹೇಳೋರು. ಸೊ ಆಹಾರವನ್ನು ತಯಾರು ಮಾಡುವಾಗಲೂ ಅಷ್ಟೇ ನಾವು ಆದಷ್ಟು ಶಾಂತಿಯುತ ಮನಸ್ಸಿನಿಂದ ಆಹಾರವನ್ನು ತಯಾರಿಸೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಈ ರೀತಿ ನಾವು ಮೈಂಡ್ಫುಲ್ ಈಟಿಂಗ್ನ ನಾವು ಮಾಡ್ತಾ ಬರೋದ್ರಿಂದ ಹಲವಾರು ಬೆನಿಫಿಟ್ಸ್ಗಳನ್ನ ಪಡ್ಕೊಳ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.